2011ರ ಅಂಕಿಅಂಶಗಳನ್ನ ಇಟ್ಕೊಂಡು ಈಗಲೂ ಅದನ್ನೇ ಮಾಡ್ತಾ ಹೋದ್ರೆ ಕಳೆದ 12 ವರ್ಷಗಳಲ್ಲಿ ಹುಟ್ಟಿರೋ ಜನರ ಪಾಡೇನು? ಸ್ನೇಹಿತರೆ, ಒಂದು ಕಮಿಟಿಯನ್ನ ರದ್ದು ಮಾಡೋದ್ರಿಂದಾಗ್ಲಿ ಅಥವಾ ತಮಗ್ ಬೇಕಾದ ಅಂಕಿಅಂಶಗಳನ್ನ ತಮಗ್ ಬೇಕಾದ ರೀತಿಯಲ್ಲಿ ಮಾಡಿಬಿಟ್ರೆ ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಏನು ಕಡಿಮೆ ಆಗಲ್ಲ, ಅಥವಾ ದೇಶ ಪೂರ್ತಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರನೂ ಕೂಡ ಸಿಗೋದಿಲ್ಲ. ಅದಕ್ಕೆ ಈ ನಡೆ ಶಾಶ್ವತ ಪರಿಹಾರನೂ ಕೂಡ ಅಲ್ಲ. ಸ್ನೇಹಿತರೆ ನಮಸ್ಕಾರ. ಸನ್ಮಾನ್ಯ ಪ್ರಧಾನಿಗಳಿಗೆ ದೇಶದ ಬಡತನದ ಮೇಲೆ, ಕಾರ್ಮಿಕರ ಬದುಕಿನ ಮೇಲೆ, ಮಹಿಳೆಯರ ಮೇಲಿನ ದೌರ್ಜನ್ಯದ ಮೇಲೆ, ಶ್ರೀಮಂತರು ಮತ್ತು ಬಡವರ ಆರ್ಥಿಕ ಅಸಮಾನತೆಗಳ ಮೇಲೆ, ಹೀಗೆ ಅನೇಕ ಗಂಭೀರ ವಿಚಾರಗಳ ಮೇಲೆ ಹಿಟ್ಲರ್ ಮನೋಭಾವನೆ ಬಂದಿರೋದು ಸಾಬೀತಾಗ್ತಾ ಇದೆ. ಯಾಕಂದ್ರೆ ಈ ದೇಶದ ಅನೇಕ ಅನಿಷ್ಟ ಪದ್ಧತಿಗಳ ಲೆಕ್ಕಾಚಾರಗಳನ್ನ ತನ್ನ ಅಂಕಿಅಂಶಗಳ ಮೂಲಕ ಮುನ್ನೆಲೆಗೆ ತರ್ತಾ ಇದ್ದ, ಹಾಗೆ ಬಹು ಬೇಗನೆ ದೇಶದಲ್ಲಿ ಜನಗಣತಿ ಆಗ್ಬೇಕು ಅಂತ ಒತ್ತಾಯಿಸ್ತಾ ಇದ್ದ ದೇಶದ ಬಹುದೊಡ್ಡ ಆರ್ಥಿಕ ಅಂಕಿಅಂಶಗಳ ತಜ್ಞ Pranab Sen ನೇತೃತ್ವದ ಸ್ಟ್ಯಾಂಡಿಂಗ್ ಕಮಿಟಿಯನ್ನ ಕೇಂದ್ರ ಸರ್ಕಾರದ NSSO ಪ್ರಧಾನ ಕಾರ್ಯದರ್ಶಿಗಳ ಮುಖಾಂತರ ರದ್ದು ಮಾಡಿದೆ. ಸದ್ಯಕ್ಕೆ ಮಾಧ್ಯಮಗಳು ವ್ಯಾಖ್ಯಾನ ಮಾಡ್ತಾ ಇರೋದನ್ನ ನೋಡಿದ್ರೆ, ಇದೇ ಕಾರ್ಯದರ್ಶಿಗಳು ಹೇಳ್ತಾ ಇರೋದನ್ನು ನೋಡಿದ್ರೆ Standing Committee ಸ್ಟೀರಿಂಗ್ ಕಮಿಟಿ ಮೇಲೆ ಅತಿಕ್ರಮಣ ನಡೆಸ್ತಾ ಇರೋ ತರ ಕಾಣ್ತಾ ಇದೆ. ಜೊತೆಗೆ ಈ ಎರಡೂ ಸಮಿತಿಗಳು ಮಾಡೋ ಕೆಲಸಗಳು ಒಂದೇ ಆಗಿರೋದ್ರಿಂದ ಈ ಸ್ಟ್ಯಾಂಡಿಂಗ್ ಕಮಿಟಿಯನ್ನ ರದ್ದು ಮಾಡಿ ಸ್ಟೀರಿಂಗ್ ಕಮಿಟಿಯನ್ನ ಉಳಿಸ್ಕೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಷ್ಟಕ್ಕೆ ಮಾತ್ರ ರದ್ದು ಮಾಡಿದ್ರ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಇದರ ಹಿಂದೆ ಒಂದು ದೊಡ್ಡ ಭಯ ಮತ್ತು ತಾತ್ಸಾರ ಕೇಂದ್ರದ ಪ್ರಧಾನಿಗಳಿಗೆ ಬಂದಿದೆ ಅಂತ ಗೊತ್ತಾಗತ್ತೆ. ಆ ಕಾರಣಕ್ಕೆ ಈ ಸಮಿತಿಯನ್ನ ಡಿಸಾಲ್ವ್ ಮಾಡಿದ್ದಾರೆ ಅಂತ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕೆ ಏನು ಅನ್ನೋದಕ್ಕೆ ಕೆಲವು ಹಿನ್ನೆಲೆ ಕೂಡ ಇದಾವೆ, ಅದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ನವೆಂಬರ್ 8, 2016ರಲ್ಲಿ ಇದೇ ಮೋದಿ ಸರ್ಕಾರ ಡಿಮಾನಿಟೈಸೇಷನ್ ಅನ್ನ ಜಾರಿ ಮಾಡಿದ ನಂತರ ದೇಶದಲ್ಲಿ ಸುಮಾರು 40 ಕೋಟಿಗೂ ಅಧಿಕ ನಿರುದ್ಯೋಗದ ಪ್ರಮಾಣ ಹೆಚ್ಚಾಯಿತು. ಹಾಗೆ ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಕೂಡ ನೆಲಸಮ ಆಗ್ತವೆ, ಅನೇಕ ಕುಟುಂಬಗಳು ಬೀದಿ ಪಾಲಾಗ್ತವೆ. ಇದರಿಂದ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗೋದ್ರ ಜೊತೆಗೆ ಆರ್ಥಿಕ ಅಸಮಾನತೆ, ಕೌಟುಂಬಿಕ ಆದಾಯದಲ್ಲಿ ವಿಪರೀತ ಇಳಿಕೆ, ಹೀಗೆ ಇನ್ನೂ ಅನೇಕ ಗಂಭೀರ ಸಮಸ್ಯೆಗಳು ಇದೇ ಡಿಮಾನಿಟೈಸೇಷನ್ ಇಂದ ಆಗ್ತಾ ಇದೆ. ಈ ರೀತಿ ಆಗ್ತಾ ಇದೆ ಅಂತ ಅನೇಕ ಅಂತಾರಾಷ್ಟ್ರೀಯ ಸ್ವತಂತ್ರ ಸಂಸ್ಥೆಗಳು ತಮ್ಮ ವರದಿಯನ್ನ ಬಿಡುಗಡೆ ಮಾಡೋದ್ರ ಜೊತೆಗೆ ಇದನ್ನ ಅನೇಕ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಖಾಂತರ ಬಿತ್ತರಿಸ್ತವೆ. ಇದಾದ ನಂತರ ಜುಲೈ 1, 2017ರಲ್ಲಿ ಜಾರಿ ಮಾಡಿದಂಥ GST ಜಾರಿಯಿಂದ ಇನ್ನಷ್ಟು ಬಿಕ್ಕಟ್ಟಿಗೆ ಸಿಕ್ಕಾಕೊಳ್ತವೆ. ಇಲ್ಲಿಂದ ಆಚೆಗೆ ಈ ದೇಶದಲ್ಲಿ ಆಂತರಿಕವಾಗಿಯೂ BJP ಸರ್ಕಾರದ ವಿರುದ್ಧ ಧ್ವನಿ ಏಳೋದಕ್ಕೆ ಶುರುವಾಗತ್ತೆ. ಯಾವಾಗ ಈ ಎರಡೂ ಅಂಶಗಳು ವಿಪರೀತವಾಗಿ ಜನರ ರಕ್ತ ಹೀರೋದಕ್ಕೆ ಶುರು ಮಾಡುತ್ತೋ ಅಲ್ಲಿಂದ ಆಚೆಗೆ ಮೋದಿ ವರ್ಚಸ್ಸಿನ ಮೇಲಿದ್ದ ನಂಬಿಕೆ ಮತ್ತು BJP ಪಕ್ಷದ ಮೇಲಿದ್ದ ಅಭಿಮಾನದ ಪ್ರಮಾಣ ಕೂಡ ಕಡಿಮೆ ಆಗತ್ತೆ. ಈ ಪ್ರಮಾಣದ ವಿರೋಧ ಏರುಮುಖ ಸ್ಥಿತಿಯಲ್ಲಿ ಬದಲಾಗ್ತಾ ಇರುವಾಗಲೆಲ್ಲ ಪ್ರತಿಪಕ್ಷಗಳ ಮೇಲೆ ಸಿಟ್ಟು ತರಿಸುವಂತಹ ಸುಳ್ಳು ಆರೋಪಗಳು ಮತ್ತು ದೇಶದ್ರೋಹಗಳೆಂಬ ಹಣೆಪಟ್ಟಿಗಳನ್ನ ಅನೇಕ ಗಣ್ಯ ವ್ಯಕ್ತಿಗಳ ಮೇಲೆ ಹಾಕೋದ್ರ ಜೊತೆಗೆ 2019ರಲ್ಲಿ ಆದ ದೇಶದ ರಕ್ಷಣಾ ವ್ಯವಸ್ಥೆಯ ಮೇಲಿನ ದಾಳಿ ತಮ್ಮ ಪಕ್ಷದ ಬೆಳವಣಿಗೆಯ ಉದ್ದೇಶಕ್ಕೆ ಬಳಸ್ಕೊಳ್ಳಾಗತ್ತೆ ಇದೇ BJP party. ಇದನ್ನ ವ್ಯವಸ್ಥಿತವಾಗಿ ಅಲ್ಲಿನ ಮಾಧ್ಯಮಗಳು ಕೂಡ ಇದನ್ನ ಪ್ರಸಾರ ಮಾಡ್ತವೆ.
ಇಂಥ ಸಮಯದಲ್ಲಿ ಪ್ರತಿ ಬಾರಿ ಈ ದೇಶದ ಹಲವು ವಿಷಯಗಳ ಮೇಲೆ, ನಿರ್ದಿಷ್ಟ ಸನ್ನಿವೇಶಗಳ ಮೇಲೆ ಅಧ್ಯಯನಗಳು ಮತ್ತು ಕೆಲವು ಸರ್ವೆ ಆಧಾರಿತ ಅಂಕಿಅಂಶಗಳು ಇದೇ ಕೇಂದ್ರ ಸರ್ಕಾರದ ವಿರುದ್ಧ ಉದ್ದಕ್ಕೂ ಬಿಡುಗಡೆಯಾಗಿರೋದನ್ನ ನಾವು ಗಮನಿಸ್ತಾ ಬಂದಿದ್ದೀವಿ ಮತ್ತು ಓದ್ತಾ ಕೂಡ ನೋಡ್ತಾ ಬಂದಿದ್ದೀವಿ. ದೇಶದ ಆಡಳಿತಾಂಗ ಇದನ್ನ ಸೀರಿಯಸ್ ಆಗಿ ಪರಿಗಣಿಸಬೇಕಿತ್ತು. ಆದರೆ ದುರದೃಷ್ಟವಶಾತ್ ನಮ್ಮ ಪ್ರಧಾನಿಗಳು ಹಂಗೆ ಮಾಡಲಿಲ್ಲ. ಬದಲಿಗೆ ನನ್ನ ಮೇಲೆ, ನನ್ನ ದೇಶದ ಮೇಲೆ ವ್ಯವಸ್ಥಿತವಾಗಿ ಸಂಚು ಮಾಡ್ತಾ ಇದ್ದಾರೆ, ಇದನ್ನ ಒಪ್ಪೋದಿಕ್ ಸಾಧ್ಯನೇ ಇಲ್ಲ, ನಿಮ್ಮ ಅಧ್ಯಯನಗಳೆಲ್ಲವೂ ಕೂಡ ಅನೇಕ ಲೋಪದೋಷಗಳಿಂದ ಕೂಡಿದವೆ ಅಂತ ತೀರಾ ಸಣ್ಣತನದಿಂದ ನಿರಾಕರಿಸ್ತಾರೆ. ಆದರೆ ಪ್ರಧಾನಿಗಳಿಗೆ ಮತ್ತು ಪಟಾಲಂಗಳಿಗೆ ಅನೇಕ ಅಧ್ಯಯನಗಳ ಕಾವು ಮತ್ತು ಅಂಕಿಅಂಶಗಳು ಇವತ್ತಲ್ಲ ನಾಳೆ ಒಂದಲ್ಲ ಒಂದು ಸಮಸ್ಯೆನ ತಂದೇ ತರ್ತವೆ ಅನ್ನೋದು ಗೊತ್ತಾದಂತೆ ಕಾಣುತ್ತೆ. ಹಾಗಾಗಿನೇ 2023ರ ಜುಲೈ 13ನೇ ತಾರೀಕು ದೇಶದಲ್ಲಿ ಸುಮಾರು 14 ಜನರ ತಜ್ಞರನ್ನ ಗುರುತಿಸಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗತ್ತೆ. ಅದಕ್ಕೆ ಇದೇ Pranab ಸೇನ್ರನ್ನ ಉಸ್ತುವಾರಿಯನ್ನಾಗಿ ನೇಮಕ ಮಾಡಲಾಗತ್ತೆ. ಈ ಸಮಿತಿ ದೇಶದಲ್ಲಿ ಏನೇ ಅಧ್ಯಯನಗಳಾದ್ರೂ, ಅಂದ್ರೆ ಜನಗಣತಿ ಆಗಿರ್ಬೋದು, ಉದ್ಯೋಗಕ್ಕೆ ಸಂಬಂಧಪಟ್ಟ ಸರ್ವೆಗಳು, ಆರ್ಥಿಕ ಪರಿಸ್ಥಿತಿಯ ಸರ್ವೆ, ಸಾಮಾಜಿಕ ಸರ್ವೆ, ಕೈಗಾರಿಕೆ, ಸೇವಾ ವಲಯ ಅಧ್ಯಯನ, ಹೀಗೆ ಅನೇಕ ಸರ್ವೆಗಳು ಆಗ್ತಾನೆ ಇರ್ತವೆ. ಇಂಥದಕ್ಕೆಲ್ಲ ಏನು ಮಾನದಂಡಗಳಿರ್ಬೇಕು, ಆ ಸರ್ವೆಗಳಲ್ಲಿ ಎಷ್ಟು ಸ್ಯಾಂಪಲ್ ಸೈಜ್ಗಳಿರ್ಬೇಕು, ಹೇಗೆ ಮಾಡಬೇಕು ಸರ್ವೆನ ಅನ್ನುವಂಥ ಎಲ್ಲ ಮಾಹಿತಿಗಳನ್ನ ಹೇಳೋದ್ರ ಜೊತೆಗೆ ಅದನ್ನ ಯಾವ ರೀತಿ ಕ್ವಾಲಿಟಿಯಾಗಿ ಹೊರತರಬೇಕು ಅನ್ನುವಂಥ ಎಲ್ಲ ಹಂತಗಳನ್ನ ಶಿಫಾರಸು ಮಾಡುವ ಅಧಿಕಾರವನ್ನ ಈ Standing Committee ಗೆ ಕೇಂದ್ರ ಸರ್ಕಾರವೇ ಕೊಟ್ಟಿತ್ತು. ಆದ್ರೆ ಮೋದಿ ಸರ್ಕಾರ ಏನೇ ಮಾಡಿದ್ರು ಅದನ್ನ ವಾಸ್ತವವಾಗಿ ಮುಂದೆ ಇಡದಲೆ ಗೋಧಿ ಮಾಧ್ಯಮಗಳ ರೀತಿಯಲ್ಲಿ ತನ್ನನ್ನ ಮತ್ತು ತನ್ನ ಆಡಳಿತ ಪರವಾದ ಅಂಕಿಅಂಶಗಳನ್ನ ತಿರುಚಿ ಸಾರ್ವಜನಿಕರ ಮುಂದೆ ಇಡಬೇಕು ಅನ್ನೋ ಉದ್ದೇಶ ಇತ್ತು ಅಂತ ಕಾಣುತ್ತೆ ಈ ಕೇಂದ್ರ ಸರ್ಕಾರಕ್ಕೆ. ಆದ್ರೆ ಈ ಕಮಿಟಿ, ಅದರಲ್ಲೂ Pranab Sen ಅವರು ಇದನ್ನ ಮಾಡ್ದಲೆ ದೇಶದ ಆಂತರಿಕ ಸರ್ವೆ ಅಂಕಿಅಂಶಗಳನ್ನ ಹೇಗಿತ್ತೋ ಹಾಗೆ ಇಡೋದಕ್ಕೆ ಮುಂದಾಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಕೆಲವು ಮಾಧ್ಯಮಗಳ ಮುಖಾಂತರ ಮುಂದೆ ಬಂದು ಮಾತಾಡೋದಕ್ಕೂ ಶುರು ಮಾಡ್ತಾರೆ. ಈ ಸಮಿತಿ ಹಂಗ್ ನೋಡಿದ್ರೆ ಸರ್ಕಾರದ ಕೆಟ್ಟ ಆಡಳಿತದ ವಿರುದ್ಧ ಈಗಾಗಲೇ ಹೊರ ಬರ್ತಾ ಇದ್ದಂತ ಅಧ್ಯಯನಗಳನ್ನ ಆಧರಿಸಿ ಮುಂದೆ ಕೇಂದ್ರ ಸರ್ಕಾರ ಏನ್ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಮುಂದಾಲೋಚನೆಯಲ್ಲಿ ಸರ್ಕಾರಕ್ಕೂ ಕೂಡ ಕೆಲವು ಮಾಹಿತಿಗಳನ್ನ ತಂದುಕೊಟ್ಟಿದೆ. ಹಾಗೆ ವಿದೇಶಿ ವರದಿಗಳು ಎತ್ತಿದ್ದ ಗಂಭೀರ ಆರೋಪಗಳನ್ನ ಕಡಿಮೆ ಮಾಡೋ ರೀತಿಯಲ್ಲಿ ಸರ್ಕಾರದ ನಡವಳಿಕೆ ಯಾವ ರೀತಿ ಇರಬೇಕು ಅನ್ನುವಂಥ ಶಿಫಾರಸುಗಳನ್ನು ಕೂಡ ಇದೇ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ನಿಜವಾಗ್ಲೂ ದೇಶದ ಮೇಲೆ ಕಾಳಜಿ ಇದ್ರೆ ಈ ಕಮಿಟಿಯನ್ನ ವಿಸರ್ಜನೆ ಮಾಡದೆ ತನ್ನ ಜೊತೆಗೆ ಇಟ್ಕೋಬೇಕಾಗಿತ್ತಲ್ವಾ? ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಅಂದ್ರೆ ಒಳ್ಳೇದಾಗಿ ಶಿಫಾರಸ್ ಮಾಡೋ, ತನ್ನ ನಡವಳಿಕೆಯನ್ನ ತಿದ್ದಿ ಹೇಳೋ ಯಾವ ಕಮಿಟಿನೂ ತನಗೆ ಬೇಕಾಗಿಲ್ಲ. ಹಾಗಾಗಿ Pranab Sen ಅವರು ನೇಮಕ ಆದ ದಿನದಿಂದ ಇಲ್ಲಿವರೆಗೆ ಒಂದು ರೀತಿಯ ಸಣಸಾಟ ಈ ಸಮಿತಿಯ ಜೊತೆಗೆ ಮತ್ತು ಪ್ರಧಾನಿಗಳ ಜೊತೆಗೆ ಇದ್ದೇ ಇತ್ತು. ಯಾವಾಗ ಸತತವಾಗಿ Pranab Sen ಕಮಿಟಿ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ತನ್ನ ಕೆಲಸವನ್ನ ಮಾಡ್ತಾ ಹೋಗುತ್ತೋ, ಸಹಿಸೋಕಾಗ್ದಾನೆ 2024ರಲ್ಲಿ ಇದೇ ಸಮಿತಿಗಿರುವ ಎಲ್ಲ ಅಧಿಕಾರವನ್ನ ಇದ್ರ ಜೊತೆಗೆ ಮತ್ತೊಂದು ಸಮಿತಿಯನ್ನ ಹುಟ್ಟಾಕಿ ಅದಕ್ಕೆ ಇವರಷ್ಟೇ ಪ್ರಮಾಣದ ಅಧಿಕಾರವನ್ನ ಕೊಟ್ಟು ಮುಗಿಸ್ತಾರೆ. ಅದೇ ಸ್ಟೀರಿಂಗ್ ಕಮಿಟಿ.
ಯಾರು ಈ ಸ್ಟ್ಯಾಂಡಿಂಗ್ ಕಮಿಟಿಯನ್ನ ರದ್ದು ಮಾಡಿ ರದ್ದು ಮಾಡಿ ಅಂತ ಹೇಳ್ತಾ ಇದ್ರೋ ರಾಜೀವ್ ಲಕ್ಷ್ಮಣ್ ಕರಂಡಿಕರ್, ಆತನನ್ನೇ ಈ ಸ್ಟೀರಿಂಗ್ ಕಮಿಟಿ ಚೇರ್ಮನ್ ಆಗಿ ಆಯ್ಕೆ ಮಾಡಿದ್ದಾರೆ. ಇವರು ಬಿಜೆಪಿ ಪರವಾದ ನಿಲುವನ್ನು ಹೊಂದಿದ್ದಾರೆ ಅಂತ ಅನೇಕರು ಅಭಿಪ್ರಾಯವನ್ನು ಕೂಡ ಪಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಕೇಂದ್ರ ಸರ್ಕಾರದ NSSO ಹೇಳ್ತಿರೋದು ಏನು ಅಂದ್ರೆ, ಸದ್ಯಕ್ಕೆ ನಿಮ್ಮದೇ ರೀತಿ ಕೆಲಸವನ್ನ ಇದೇ ಸ್ಟೀರಿಂಗ್ ಕಮಿಟಿ ಮಾಡುತ್ತೆ, ಹಾಗಾಗಿ ನೀವು ಮಾಡೋ ಕೆಲಸ ಮತ್ತು ಅವರು ಮಾಡೋ ಕೆಲಸ ಒಂದೇ ರೀತಿಯಲ್ಲಿ ಇರುತ್ತಾದ್ರಿಂದ ನಿಮ್ಮ ಕಮಿಟಿಯನ್ನ ವಿಸರ್ಜನೆ ಮಾಡ್ತಾ ಇದ್ದೀವಿ ಅಂತ ಬೇಕಾಬಿಟ್ಟಿಯಾಗಿ ಆ ಸಮಿತಿಯನ್ನ ರದ್ದು ಮಾಡಿದೆ. ಸ್ನೇಹಿತರೆ, ಒಂದು ದೇಶದಲ್ಲಿ ಕಾರ್ಮಿಕರಿಗೆ ತನ್ನ ಪಾಲು ಇಷ್ಟು ಸಿಗ್ತಾ ಇಲ್ಲ, ರೈತರು ದೊಡ್ಡ ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ವರ್ಷಕ್ಕೆ ಇಂತಿಷ್ಟು ಮಹಿಳೆಯರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ದೇಶದಲ್ಲಿ ಮುಕ್ಕಾಲು ಭಾಗದಷ್ಟು ಜನಕ್ಕೆ ಊಟ ಇಲ್ಲ, ಬಟ್ಟೆ ಇಲ್ಲ, ಮನೆ ಇಲ್ಲ, ಇಂತಿಷ್ಟು ಜನರು ಬೀದಿ ಪಾಲಾಗಿದ್ದಾರೆ. ಹೀಗೆ ಅನೇಕ ಅಂಕಿಅಂಶಗಳನ್ನ ನಮ್ಮ ಮುಂದೆ ಇಡಬೇಕು ಅಂದ್ರೆ ಅದಕ್ಕೆ ಯಾವುದೋ ಕಾಲದಲ್ಲಿ ಆಗಿರ್ತಕ್ಕಂಥ ಜನಗಣತಿ ಅಸಲು ಹೊಂದಾಣಿಕೆ ಆಗೋದೇ ಇಲ್ಲ. ಹಾಗಾಗಿ ಪದೇ ಪದೇ ಈ ಕಮಿಟಿ ಯಾಕೆ ಜನಗಣತಿ ಮಾಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರವನ್ನ ಕೇಳೋದು ತಪ್ಪಾ, ಅಥವಾ ಯಾವ ಆಧಾರದ ಮೇಲೆ ಸವಲತ್ತುಗಳನ್ನ ಜನರಿಗೆ ಹಂಚಿಕೆ ಮಾಡಲಾಗ್ತಾ ಇದೆ? 2011ರ ಅಂಕಿಅಂಶಗಳನ್ನ ಇಟ್ಕೊಂಡು ಈಗಲೂ ಅದನ್ನೇ ಮಾಡ್ತಾ ಹೋದ್ರೆ ಕಳೆದ 12 ವರ್ಷಗಳಲ್ಲಿ ಹುಟ್ಟಿರೋ ಜನರ ಪಾಡೇನು? ಸ್ನೇಹಿತರೆ, ಒಂದು ಕಮಿಟಿಯನ್ನ ರದ್ದು ಮಾಡೋದ್ರಿಂದಾಗ್ಲಿ ಅಥವಾ ತಮಗ್ ಬೇಕಾದ ಅಂಕಿಅಂಶಗಳನ್ನ ತಮಗ್ ಬೇಕಾದ ರೀತಿಯಲ್ಲಿ ಮಾಡಿಬಿಟ್ರೆ ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಏನು ಕಡಿಮೆ ಆಗಲ್ಲ, ಅಥವಾ ದೇಶ ಪೂರ್ತಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರನೂ ಕೂಡ ಸಿಗೋದಿಲ್ಲ. ಅದಕ್ಕೆ ಈ ನಡೆ ಶಾಶ್ವತ ಪರಿಹಾರನೂ ಕೂಡ ಅಲ್ಲ. ಶಾಶ್ವತ ಪರಿಹಾರ ಬದಲಾವಣೆ, ಅದು ಅವರಿಂದ ಹುಟ್ಟೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿದೆ, ಅದು ಸಾಬೀತು ಕೂಡ ಆಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗಬೇಕಿದೆ, ಇದ್ರ ವಿರುದ್ಧ ಮಾತಾಡಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.